ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ ಹಸಿ ಜಗಲಿ ಮ್ಯಾಗ. ಸುರೇಶ ನೀನು ಹಸಿಯ ಜಗಲಿ ಮ್ಯಾಗ.
ಕಮಗೆ ಹೊಡೆದ
ಹಸಿಯ ಜಗಲಿ ಮ್ಯಾಗ. ಹುಟ್ಟಿ ಬಂದೆ ಮಾನವ ಜನ್ಮದಾಗ, ಕರ್ಮನೇ ಕಟ್ಟಗೊಂಡ ಪದರಾಗ, ಕರ್ಮ ನೀನು ಕಟ್ಟಗೊಂಡ ಪದರಾಗ. ಏ ಶಾನೆ ಅನ್ಬೇಕ ಏನ ದಡ್ಡ ಅನ್ಬೇಕು?
ಏ ಮಾತಿನ ಮ್ಯಾಲ.
ತಮ್ಮ ನಿನಗ ಏ ಮಾತಿನ ಮ್ಯಾಗ. ತುರತ ನಮ್ಮ ಪಣೆ ತಾಲೂಕದಾಗ ಜಾಹೀರಾತ ಬಾಳಿಗೆರೆ ಜಾಹೀರಾತ ಬಾಳಿಗೆರೆ ನಾಡಾಗ.
ನಾಡಾಗ.
ಏ ವಸ್ತದಪ್ಪ ನಾ ನಿನ್ನ ಕೇಳತನ ಮಾಡತೇನ ತಮ್ಮ ನೀನು ಹೇಳತೇನ ಹ್ಯಾಂಗ?
ಹ್ಯಾಂಗ?
ಏ ವಸ್ತದಪ್ಪ ನಾ ನಿಮ್ಮನ ಕೇಳತನ
ಮಾಡತೇನ ಹ್ಯಾಂಗ?
ತಮ್ಮ
ಕೇಳತೇನ ಹ್ಯಾಂಗ?
ಸುರೇಶಯ್ಯಪ್ಪ ಹೇಳತೇನ ಹ್ಯಾಂಗ? ಏನ್ ಹೇಳತ್ತೀರ್ತಮ್ಮ?
ಏನ್ ಹೇಳ್ತಾನ್ರಿ ಇವ?
ಹಾ, ಸೌಂಡ್ ಬರಲ್ಲ ಜಾಸ್ತಿ, ಅದಕ್ಕ ಹೇಳತ್ಯಾರ.
ಏನ್ ಹೇಳ್ತಾರ?
ಗಂಡ ದೊಡ್ಡವತ್ರಿ ಜಗತ್ತಿನೊಳಗ.
ಹೌದ್ ಹೌದ್.
ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು. ನೀ ಎಲ್ಲ ಏನ್ ಹೇಳ್ಕೋತಿ ಬಂದಿ, ಇದು ಬಹಿರಂಗದನ ಸುದ್ದಿ ಆತು.
ಹೌದಿಲ್ಲ.
ಒಂದು ಪುರಾಣಿಕ ಅಲ್ಲ.
ಅಲ್ಲ.
ನಾ ಅಲ್ಲಿ ಹೋಗೇನ್ರಿ, ಆಕೆ ಪಪ್ಪ ಅಂದಳ್ರಿ, ಮಮ್ಮಿ ಅಂದಳ್ರಿ.
ಬರೇ ಲೋಕಲ್.
ಬರೇ ಲೋಕಲ್ ಮಾತಾತು ನಿಂದು.
ಹೌದ್.
ನಾ ಹೇಳುದು ಪುರಾಣ ಲೇಖಿ.
ಹೆಂಗ್ರಿ?
ತಮ್ಮ, ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ವಾದ ಮಾಡ್ಲತ್ತಿದಿ ಮುಂಜಾನೆ ಹಿಡ್ಕೊಂಡು ಇಲ್ಲಿಸ್ತಕ.
ಹೌದ್.
ಯಾವಾಗ ನಾವು ಬರೋಬರಿ ನಿನಗ 12:30ಕ್ಕ ಕೊಟ್ಟಕಿ.
ಹೌದ.
ಹೊಳ್ಳಿ 2:30 ಯಾಕೆ ಇನ್ನೊಂದು 10-15 ಮಿನಿಟ್ಲೆ 3 ಆತ.
ಹೌದ್.
ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಒದರಿದಿ.
ಓದ್ರಿ.
ಏನತ್ ಒದರಿದಿ?
ಏನತ್ರಿ?
ಗಂಡ ದೊಡ್ಡವ.
ಹೌದ್.
ಗಂಡ ದೊಡ್ಡವ ಅಂತ ನೀ ಹೇಳಿದೆ ತಮ್ಮ. ಗಂಡ ದೊಡ್ಡವ ಇದ್ರ ಇರ್ಬೇಕು ಎಂತವ?
ಎಂತವ?
ಗಂಡ ಇದ್ರ ಎಂತವ ಇರ್ಬೇಕಪ್ಪ ಅಂದ್ರ?
ಎಂತವ ಇರ್ಬೇಕ್ರಿ?
ಮಾಡ್ಕೊಂಡ ಹೆಣತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ಕಣ್ಣು ತೆಗಿತು ಅನ್ನುವಂತ ತಾಕತ್ತಿರ್ಬೇಕು ಗಂಡನಲ್ಲಿ.
ಹೌದ್.
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೆ ಇಡ್ಲಿ ಅನ್ನುವಂತ ಸಿಟ್ಟು ಬರ್ತಿರ್ಬೇಕು.
ಹೌದ. ಒಟ್ಟ.
ಆವ ಖರೆಯದ ಗಂಡ.
ಹೌದ.
ಆದ್ರ ಇವ ಕಾಂಬೋಗಿ ಗಂಡ ಖರೆಯದ ಗಂಡ ಅಲ್ರಿ ಇವ.
ಇವ್ ಎಂತ ಗಂಡ?
ಇವ ಸುಳ್ಳ ಗಂಡ ಇವ.
ಇವ್ ಸುಮ್ಮ.
ಏ ಇವ ಸುಳ್ಳ ಗಂಡ ಆಗಂಗ್ ಕಾಣ್ತದ್ರಿ, ಇದು ಖರೆ ಗಂಡ ಆಗಂಗ್ ಕಾಣಂಗಿಲ್ಲ.
ಹೆಂಗ? ಹೌದಲ್ಲ.
ತಮ್ಮ.
ಹೆಂಗ್ರಿ?
ಯಾಕಂದ್ರ ಗಂಡ ದೊಡ್ಡ ಮಂದಿ.
ಏನಾತ್ರಿ? ಹೌದ.
ಗಂಡ ನೀವು ದೊಡ್ಡವ್ರ ಇದ್ರಿ ಅಂದ್ರ ಮಹಾಭಾರತದೊಳಗ ತೆಳಗ ಚೆಂಡ್ ಹಾಕಿ ಯಾಕೆ ಕೂತ್ರಿ?
ಯಾಕ?
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದಿ ದೇವಿ ಸೀರಿ ಸೆಳಿತಿದ್ದ.
ಹೌದ. ಸೀರೆ ಸೆಳಿತಿದ್ದ.
ದ್ರೌಪದಿ ದೇವಿ ಸೀರಿ ಸೆಳೆಯುವಾಗ ಐದು ಮಂದಿ ಗಾಂಡ್ರಿದ್ರಿ.
ಐದು ಮಂದಿ.
ಯಾರ್ಯಾರ?
ಯಾರ್ಯಾರ್ರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದ್.
ಐದು ಮಂದಿ ಗಾಂಡ್ರಿ, ಐದು ಮಂದಿ ಗಾಂಡ್ರಿದ್ರಿ.
ಐದು ಮಂದಿ ಗಂಡ್ರ.
ಯಾವ ಒಬ್ಬ ನಿತ್ತ ಸೀರೆ ಜಗ್ಗೋದ ತೆಳಗ ಚೆಂಡ ಹಾಕಿ ಕೂತ್ರಲ್ಲೋ, ಬಿಡಿಸ್ಕೊಂಡು ಬರೋ ತಾಕತ್ತಾಗಲಿಲ್ಲ.
ಇವ್ರು ಶಾಂಡ್ರು.
ಏ ತಮ್ಮ.
ಹೆಂಗ್ರಿ?
ಅಲ್ಲೋ. ಗಂಡ ದೊಡ್ಡ ಮಿತಿ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಅಂತ ಒಬ್ಬರೇ ಮಗ ಎದ್ದು ಹೋಗಿ ಬಿಡಿಸ್ಕೊಂಡು ಬಂದ.
ಕೇಳಬೇಕಲ್ಲ.
ಒಬ್ಬನು ಆಯ್ತು ಸಹಿತ ಅಂತ ಭೀಮ್ ಇದ್ದ. ಧರ್ಮರಾಜ ಧರ್ಮವಂತ ಇದ್ದ.
ಹೌದು.
ಮೂರ್ ಲೋಕಕ್ಕೆ ಗಂಡ ಅರ್ಜುನ ಕೂತಿದ್ದ.
ಅರ್ಜುನ ಕೂತಿದ್ದ.
ನಕುಲ ಸಹದೇವರಿದ್ರು.
ಇದ್ರು.
ಮತ್ತ ಹೆಂಡತಿ ಸೀರೆ ಜಗೋದ ಮತ್ತೊಬ್ಬನ ಕೈಯಾಗ ಕೊಟ್ಟ ತೆಳಗ ಚೆಂಡಾಗಿ ಕೂತ್ರಿ, ಹೆಂಗ ಗಂಡ್ರ ದೊಡ್ಡವ್ರು ನೀವು?
ಹೌದ್ ಹೌದ್ರಿ.
ಇಲ್ಲಿ ಕಮ್ಮಿ ಆದಿ.
ಇಲ್ಲಿ ಕಡಿಮೆ ಆದಿ.
ಯಾಕಂದ್ರ ಮಾತಿಗೆ ಮಾತಿ ಇಲ್ಲಿ ಗಂಡ ಕಮ್ಮಿ ಆದಿ.
ಹೌದ್ರಲ್ಲ.
ಏನ ಇನ್ನೊಂದು ಮಾತ.
ಏನ್ರಿ ವಾ?
ಗಂಡ ನನ್ನ ಮೆಟ್ಟಿಗೆ ಹಸ್ತಾನತ್ರಿವ.
ಹಾ ಹಾ ಹಾ.
ಯಾಕಂದ್ರ ತಮ್ಮ ನನ್ನ ಮೆಟ್ಟಿಗೆ ಹಸ್ತಾನತ್ತಿವ ಕಂಬೋಗಿ ಗಂಡ.
ಮೆಟ್ಟಿಗೆ ಹತ್ತಲಾಕ ಬಂದಾನ್ರಿ.
ಏನ್ ನನ್ನ ಹೆಂಗ ನೀ ಮೆಟ್ಟಿಗೆ ಹಸ್ತಿ?
ಹೆಂಗ್ರಿ?
ದುರ್ಯಾವ ಕೌರವರ ಪಾಂಡವರ ಪಗಡಿ ಆಟ ಆಡಾಗ ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವರಿಗೆ.
ಹೌದ. ಸೋಲಾಗಿತ್ತಿರ್ಲ.
ಎಲ್ಲ ಕಳ್ಕೊಂಡಿದ್ರು ವಸ್ತ ವೈಡೂರ್ಯ. ಯಾಕಂದ್ರ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಕಳ್ಕೊಂಡಿದ್ರು.
ಒಟ್ಟ ಎಲ್ಲ.
ಪಾಂಡವ್ರು ಎಲ್ಲ ಕಳ್ಕೊಂಡು ಕುಲ್ಲ ಕೂತಿದ್ರು. ದುರ್ಯೋಧನ ಗಪ್ಪ ಕುಂಡ್ರಲಿಲ್ಲ.
ಏನ್ ಮಾಡ್ತಾ?
ಏ ಧರ್ಮರಾಜ, ಎಲ್ಲ ಕಳ್ಕೊಂಡನಂತ ಹೇಳ್ತಿ.
ಹೌದ್.
ನಿನ್ನ ಮನ್ಯಾಗ ಇನ್ನೂ ಒಂದು ಬೆಲಿ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚಿಲಿ ಪಗಡಿ ಆಟದಾಗ ಅಂದ.
ಹೌದ್ ಹೌದ್ರಿ.
ನನ್ನ ಮೆಟ್ಟಿಗೆ ಹಸ್ತಾನು ಅಂತ ನೀ ಹೇಳ್ತಿ.
ಹೌದ್.
ಮಾಡ್ಕೊಂಡ ಹೆಣ್ತೀನಿ ಯಾವಂದ್ರೆ ಮಾತು ಕೇಳಿ ಪಗಡಿ ಆಟದೊಳಗೆ ಇಟ್ಟು ಸೋತಾರೆ, ಹೆಂಗ ಗಂಡ್ರ ದೊಡ್ಡವರು?
ಹೆಂಗ್ ದೊಡ್ಡವ್ರು?
ಮಾಡ್ಕೊಂಡ ಹೆಣ್ತೀನಿ ಯಾವ್ರೆ ಪಗಡಿ ಆಟದಾಗ ಇಟ್ಟು ಸೋಲ್ತಾನೇನ?
ಹೌದ್.
ಮತ್ ನೀ ಮಾಡ್ಕೊಂಡ ಹೆಣ್ತೀನಿ ಇಟ್ಟು ಸೋಲ್ತದಿ ಅಂದ್ರ ನನ್ನ ಸಂರಕ್ಷಣೆ ನೀ ಏನ್ ಮಾಡ್ತಿ?
ಏ ಇವ್ರ ನರ ಸತ್ತವ್ರು.
ಏ ಇಲ್ಲಿ ಕಮ್ಮಿ ಆದಿ.
ಹೌದ್.
ಯಾನ ಸತ್ತವ್ರು?
ನರ ಸತ್ತವ್ರು.
ಅವೆಂತಾವ್ ಇರ್ತಾವು?
ಮಾಡ್ಕೊಂಡ್ ಗಂಡನ.
ಹಾ ತಮ್ಮ ಇರ್ಲಿ. ಯಾಕಂದ್ರ ಇಲ್ಲಿ ಎರಡು ಪಾಯಿಂಟ್ ಗಂಡ ಕಮ್ಮಿ ಆದಿ.
ಹೌದ್. ಹೌದ್ರಲ್ಲ.
ಇನ್ನು ಗಂಡನ ಕಾಲು ಬೀಳ್ಬೇಕತ್ರಿ ನಾನು.
ಹೋ ಹೋ.
ಇರ್ಲಿ ತಮ್ಮ, ನೀ ಹೇಳೋದು ಬಾಯಿ ತುಂಡಿ ಆಗ್ಲಕತ್ತದ ಬರೀ.
ಬಾಯ್ ತೊಂಡಿ.
ನಾ ಹೇಳೋದು ಪುರಾಣ ಲೇಖಿ.
ಹೌದ.
ನೀ ಎಲ್ರಿ ಬಾಯಿ ತುಂಡಿ ಒಳಗ್ ಕಾಲು ಬೀಳ್ಬೇಕು, ಹೌದು ಒಪ್ಕೊಂಡು. ಯಾಕಂದ್ರ ಗಂಡ ಹೆಂಡತಿ ಗತ್ತಿರಬೇಕು, ಸಂಸಾರದೊಳಗ ಅದಿ ಜತ್ತಿರಬೇಕು, ಅವ್ರವ್ರ ಗಂಡ ಹೆಂಡತಿ ಕಾಲು ಬೀಳುವರಕ ನಡೀತದ.
ನಡಿತೈತ್ರಲ್ಲ.
ಅಕ್ಕಿ ಮಾತಿನಾಗ ಅವನು ಇರ್ಬೇಕು, ಅವನ ಮಾತಿನಾಗ ಅಕ್ಕಿ ಇರ್ಬೇಕು. ಇದು ಬಹಿರಂಗದಾನ ಸುದ್ದಿ ಆತಲ್ಲ.
ಹೌದ.
ಈ ಕಡೆದಾಗದಾತಿದು.
ಹೌದ.
ಆದ್ರ ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡು ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತೋ ಸುರೇಶ.
ಆದ್ರ ಹೌದ್.
ಹೆಂಗ?
ಹೌದ್ರಲ್ಲ ಲೇಖ.
ಹೊತ್ತ ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರ ಧರ್ಮರಾಜ ದ್ರೌಪದ ದೇವಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ, ಅವ ಧರ್ಮರಾಜ.
ಹೌದ್. ಒಟ್ಟ ಇಲ್ಲ.
ಇವ ಬಂದ ನೋಡ್ರಿ ಕಂಬೋಗಿ, ಅವ ಪೋತರಾಜ.
ಏನ್ರಿ?
ಅವ ಧರ್ಮರಾಜ, ಇವ ಪೋತರಾಜ.
ಇವ್ರ ಲಡ್ಡ ಆಡುದ.
ಏ ತಮ್ಮ.
ಹೆಂಗ್ರಿ?
ಹ್ಞೂ ಇಲ್ಲ.
ಹಾ.
ಹಾ? ಅದಕ್ಕ ಒಂದ್ ಮಾತಾಗ್ತತ್ರಿ.
ಹಾ. ಹೆಂಗ್ರಿ?
ಗಂಡನ ಕಾಲು ಬೀಳ್ಬೇಕಂತ ನೀ ಹೇಳ್ತೀಯಲ್ಲನ?
ಹೌದ.
ಸ್ವತಃ ಕೂತ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ ಹೋತಮ್ಮ.
ಹೌದ್.
ಮತ್ ನೀ ಗಂಡ ದೊಡ್ಡವ ಇದ್ಲ, ಎದ್ರ ಸಂಬಂಧ ಕಾಲು ಬೀಳ್ತಿದ್ದಿ ಒಳಗ ಹೆಂಡತಿದ?
ಎದ್ರ ಸಂಬಂಧ?
ಇದೆಲ್ಲ ಪುರಾಣ ಲೇಖಿ ಅದಾವ ಇವ.
ಹೌದ.
ಯಾಕಂದ್ರ ಇನ್ನೊಂದು ಮಾತ.
ಏನ್ರಿ? ಏನ್ರಿ ಅದು?
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹೌದ್ ಹೌದ.
ಗಂಡನ ಮಾಡ್ಕೊಳ್ಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳ.
ಅವ್ರ್ಯಾರ್ರಿ?
ರಾಮಾಯಣ ಓದಿ ನೋಡ್ತಮ್ಮ.
ಹೌದ್.
ಶಬರಿಗೆ ಲಗ್ನ ಆಗಿಲ್ಲ.
ಹೌದ್.
ಅಕ್ಕಿ ಕೊಳ್ಳಾಗ ಯಾವ ತಾಳಿ ಕಟ್ಟಿಲ್ಲ.
ಹ.
ಯಾವ ಕಾಲುಂಗ್ರ ಹಾಕಿಲ್ಲ.
ಹೌದ್ಲ.
ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ, ಮಾತ ಫರ್ಕದ ಒಳಗ.
ಹೌದ್ ಹೌದ್ರಲ್ಲ.
ವಿಷಯ ಏನ್ ಹಿಡ್ದದಿ? ಗಂಡ ದೊಡ್ಡವ.
ಹೌದ್.
ಇಂತಲ್ಲಿ ಗಂಡ ನೀ ಕಮ್ಮಿ ಅದಿ ಅಂತ ನಿನಗೆ ಹೇಳತ್ತೇನ್ ನಾನು.
ಹೌದ್.
ಯಾಕಂದ್ರ ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಜಂಗಮ ಬೇರೆ.
ಹೌದ್.
ಹಂಗ ಎಲ್ಲಾ ಕೂಡಿ ಒಂದ ಮಾಡ್ಲಕ್ ಬರಂಗಿಲ್ಲ.
ಒಂದ ಮಾಡ್ಲಾಕ್ ಬರುದಿಲ್ಲ.
ಹಂಗ ದೇವ್ರ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹ.
ಯಾವ ನನ್ನ ಶಬರಿಗೆ ಗಂಡ ಇಲ್ಲದ ಮುಕ್ತಿ ಗಂಡಾಳ.
ಇಲ್ಲದ.
ಬೇಕಂದ್ರ ರಾಮಾಯಣಿ ಲೇಖಿ.
ಹೌದ್.
ನಿನಗತ್ಲೆ ಬರೇ ಕಚ್ಚರ್ಕ ಮಾತಿಲ್ಲ ನಾನು.
ಹೌದ್ರಲ್ಲ.
ಯಾವಕ್ಕ ಹೇಳ, ನನಗೊಂದು ಮಾತು ಅಂದಾನ್ರಿ ಅವ.
ಏನತ್ರಿ?
ಈ ನಾವ ಬ್ಯಾಡಗಿ ಮೆಣಸಿನಕಾಯಿ ಇದ್ದಂಗತ್ರಿ, ಅವ ಲವಂಗ ಮೆಣಸಿನಕಾಯಿ ಇದ್ದಂಗತ್ರಿ.
ಹಾ ಹಾ ಹಾ.
ವಿಚಾರ ಮಾಡ್ರಿ, ಎಷ್ಟು ಮಳಿರ್ಬೇಕು ಮೂರು ಮಂದಿ.
ಹೆಂಗ್ರಿ?
ಬ್ಯಾಡಗಿ ಮೆಣಸಿನಕಾಯಿನೂ ಆಗ್ಲಿ ಮತ್ತೆ ಲವಂಗ ಮೆಣಸಿನಕಾಯಿ ಆಗ್ಲಿ, ಇವೆಲ್ಲ ಬೆಳಿಬೇಕಾದ್ರ ನನ್ನ ಭೂಮಿಯಾಗ ಬೆಳಿತದ ತಮ್ಮ.
ಹೌದ್. ಏ ಭೂಮ್ಯಾಗರ್ಲೆ.
ಒಂದ ಭೂಮಿಯಾಗ ಎರಡು ಬೆಳಿತಾವ.
ಹೌದ್ ಹೌದ.
ಅದಕ್ಕೇನು ಬ್ಯಾರೆ ಭೂಮಿ ಇಲ್ಲ, ಇದಕ್ಕೂ ಬ್ಯಾರೆ ಭೂಮಿ ಅಲ್ಲ.
ಇಲ್ಲ.
ನೀಂದ ಗಂಡ ಹುಟ್ಲಿ, ಹೆಣ್ಣ ಹುಟ್ಲಿ, ಒಂದ ತಾಯಿ ಹೊಟ್ಟೆಗಿಂದ ಹೆಂಗ ಬರ್ತದ ನೋಡು.
ಹೌದ್.
ಹಂಗ ಬ್ಯಾಡಗಿ ಇರ್ಲಿ, ಲವಂಗ ಇರ್ಲಿ, ಇಂದ ಚೋಟ ಇರ್ಲಿ, ಹುಟ್ಟಬೇಕ ನನ್ನ ಭೂಮಿಯಾಗ.
ಹೌದ್. ಒಟ್ಟ ಭೂಮಿ.
ಪುತ್ರ ಭೂಮಿ ಬೇಕ, ನಿತ್ರ ಭೂಮಿ ಬೇಕ, ಸತ್ರ ಭೂಮಿ ಬೇಕ.
ಹ.
ನಾಳೆ ನಿನ್ನ ಹೊಗಿಲಕ್ಕಾದ್ರೂ ಭೂಮಿ ಬೇಕ.
ಓದ್ ಒತ್ತೋದು ಮಣ್ಣಾಗಿತ್ತು.
ನಿನ್ನ ಎಲ್ಲಾ ಕೂಡಿಸಿ ಮತ್ತೆ ಒತ್ತಬೇಕಾದ್ರೂ ನನ್ನಲ್ಲೇ.
ಹೌದ್ ಹೌದ್ರಿ.
ನೀ ಎರಡು ನಂಬರ್ ಮಾಡ್ತಿ ಅಂತ ಹೇಳಿ ನಾ ದೋ ನಂಬರ್ ಮಾಡ್ಲಕ್ಕ ನಡೆಯಂಗಿಲ್ಲ.
ಹೌದ್.
ನನಗ ಅಂದವನು ನನ್ನಲ್ಲೇ ಬರಬೇಕು, ಅನ್ನಲ್ದವನು ನನ್ನಲ್ಲೇ ಬರಬೇಕು, ರೋಗ ಆದವನು ನನ್ನಲ್ಲೇ ಬರಬೇಕು, ಸುದ್ದಿದ್ದವನು ನನ್ನಲ್ಲೇ ಬರಬೇಕು.
ಒಟ್ಟ. ಹೌದ್ ಹೌದ್ರಿ.
ನಾ ಅಡ್ಡ ಭಾವನೆ ಮಾಡ್ಲಕ್ ಬರ್ತದನ?
ಇಲ್ಲ ಇಲ್ಲ.
ಹಂಗ ಇದ್ರದ್ ಹೆಂಗ?
ಹೆಂಗ?
ಓತಿ ಕಟ್ಟು ಓಟ ನಡ್ದದ್ರಿ ಕಂಬೋಗಿ ಅವ್ರದು.
ಹಾ ಹಾ.
ತಮ್ಮ.
ಹೆಂಗ್ರಿ?
ಓತಿ ಕಟ್ಟಿನ ಓಟ ಬೇಲಿ ತನಕ ಅಷ್ಟ ಇರ್ತದೋ ತಮ್ಮ.
ಹೌದ್.
ಬೇಲಿಗೆ ಬೆಂಕಿ ಹಚ್ಚಿರ ಒಳಗ ಸತ್ತಿ ಸುಟ್ಟುಕೊಂಡ.
ಅಲ್ಲೇ.
ನಮ್ಮ ಕೈಯಾಗ ಇಂಥ ಇಂಥ ಲಡತ್ರ ಮಾತು ಬಿಟ್ಟು ಬಿಡು.
ಕರ್ಕಾಗಿ ಬೀಳ್ತಾವ.
ಹ್ಞೂ, ಹೇಳತ್ತೇನ್ರಿ.
ಏನತ್ರಿ?
ಸೀರೆ ಟಾರ್ ಮಾಡ್ತಾನಂತ ನಾನು ಸೀರೆ ನೀ ಏನ ಟಾರ್ ಮಾಡ್ತೀವೋ?
ಹಾ ಹಾ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ್ರಿ?
ಸೀರೆ ಟಾರ್ ಮಾಡೋರ ಸೀರೆ ಉಟ್ಕೊಂಡು ತಿರುಗಲತ್ತಾರ ದೇವಲೋಕದಾಗ.
ಹೌದ್ ಹೌದ್.
ಬಹಳ ಮಂದಿ.
ಬಾಳ ಮಂದಿ.
ಸೀರೆ ಏನ ಟಾರ್ ಮಾಡ್ತಾರ ಅಂತ ಹೇಳ್ತಿಲ್ಲ.
ಹ.
ಆ ಸೀರೆ ಹರಿಯಾರ ಎಷ್ಟೋ ಮಂದಿ ಸೀರೆ ತ್ಯಾಪಿ ಬಡ್ಕೊಂಡು ದೇವಲೋಕದಾಗ ಕೊರವಂಜಿಯಾಗಿ ತಿರುಗಲತ್ತೆ, ಕೊರವಂಜಿಯಾಗಿ.
ಅವ್ರ್ಯಾರ್ರಿ ಇವ ಅಂತವ್ರಿ?
ಸ್ವತಃ ಇವರ ಕೃಷ್ಣ ಪರಮಾತ್ಮ.
ಹೌದ್.
ನನ್ನ ಸೀರೆಗೆ ಕಿಗ್ಗಳಾಗಿ ಮಾತಾಡ್ತಿ.
ಹೌದ್.
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿಲ್ಲ ಮನಿ ಒಳಗ.
ಹೌದ್.
ಗಣಸರಿಗೆ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ.
ಅಲಾವ್ ಇದ್ದಿದ್ದಿಲ್ಲ.
ನೇಟ ಗಂಡಾಳಾಗಿ ದೋತ್ರ ಉಟ್ಟ ಗಂಡಗಾಚಿ ಹಾಕಿ ಒಳಗ್ ಹೋಗಬೇಕಾಗಿತ್ತಲ್ಲ.
ಒಳಗ್ ಹೋಗ್ಬೇಕಾಗಿತ್ಲ.
ಸೀರೆ ಹರಿಲಾಕ ಇವ್ ಬಂದ, ನಾವು ಸೀರೆ ಸಿಕ್ಕರ ಸಾಕಾಗೈತಿ ಉಟ್ಕೊಂಡು ತಿರುಗಲಕ್ಕ ಅವ ಹಂಗ, ಇವ್ ಹಿಂಗ.
ಇವ್ ಹೆಂಗ?
ಕೇಳ್ರಿ ಇವ್ರದ ಡಾಂಬರ್ ಆಟ.
ಹೌದ.
ಇನ್ನ ದೇವ್ರ ದೊಡ್ಡವತ್ ಹೇಳತ್ತೇನ.
ದೇವ್ರ ದೊಡ್ಡವ.
ನಡಿಲಿ ಸಣ್ಣಂಗೆ.